ಜೀವನದಲ್ಲಿ ಏನಾದರೂ ಸಾಧಿಸಬೇಕೆಂದ್ರೆ ಕಠಿಣ ಪರಿಶ್ರಮ ತುಂಬಾ ಮುಖ್ಯ. ಎಲ್ಲರೂ ಕನಸು ಕಾಣ್ತಾರೆ, ಆದ್ರೆ ಆ ಕನಸು ಸಾಕಾರವಾಗಬೇಕೆಂದ್ರೆ ಅದಕ್ಕಾಗಿ ಅನುದಿನವೂ ದುಡಿಯುವ ಧೈರ್ಯ ಬೇಕು. ಕಠಿಣ ಪರಿಶ್ರಮ ಅಂದ್ರೆ ಕೇವಲ ದೈಹಿಕ ಶ್ರಮವಲ್ಲ, ಅದು ಪ್ರತಿದಿನವೂ ಒಂದೇ ಉತ್ಸಾಹದಿಂದ ನಿರಂತರವಾಗಿ ಗುರಿಯ ಕಡೆ ಸಾಗುವ ಮನೋಬಲ. ಅತಿ ದೊಡ್ಡ ನಕ್ಷತ್ರವು ಹೊಳೆಯುವುದಕ್ಕೂ ಮೊದಲು ಕತ್ತಲನ್ನು ದಾಟಬೇಕು. ಅದೇ ರೀತಿ ನಾವು ಬದುಕಿನಲ್ಲಿ ಏನನ್ನಾದರೂ ಸಾಧಿಸಲು ಹೊರಟಾಗ ಪ್ರತಿಯೊಂದು ಹೆಜ್ಜೆಯಲ್ಲೂ ಸವಾಲುಗಳು ಎದುರಾಗ್ತವೆ. ಆದರೆ ನಾವು ಧೈರ್ಯದಿಂದ, ನಂಬಿಕೆಯಿಂದ ನಿರಂತರವಾಗಿ ಪರಿಶ್ರಮ ಹಾಕಿದ್ರೆ ಒಂದು ದಿನ ಆ ಕನಸಿನ ದಾರಿಯಲ್ಲಿ ನಿಜವಾದ ಬೆಳಕು ಮೂಡುತ್ತೆ. ಪರಿಶ್ರಮ ಅಂದರೆ ಕೇವಲ ಬಲವಾದ ದುಡಿಮೆಯಲ್ಲ, ಅದು ಶಿಸ್ತಿನಿಂದ ಕೂಡಿರಬೇಕು. ನಿರೀಕ್ಷೆಗಳಿಲ್ಲದೆ ಮಾಡೋ ಕೆಲಸ, ಫಲಾಪೇಕ್ಷೆ ಬಯಸದೆ ನಿರಂತರ ಪ್ರಯತ್ನ ಮಾಡೋದೇ ನಿಜವಾದ ಪರಿಶ್ರಮದ ಅರ್ಥ. ಅತ್ಯಂತ ಯಶಸ್ವಿಯಾದ ವ್ಯಕ್ತಿಗಳ ಕಥೆಗಳನ್ನು ನೋಡಿ. ಅವರ ಯಶಸ್ಸು ಸುಲಭವಾಗಿ ಬಂದಿಲ್ಲ. ಪ್ರತಿಯೊಬ್ಬರು ಅಪಾರ ಕಷ್ಟಗಳನ್ನು ಅನುಭವಿಸಿದ್ದಾರೆ. ಈ ಎಲ್ಲ ಕಷ್ಟಗಳು ಅವರನ್ನ ಕುಗ್ಗಿಸಲಿಲ್ಲ, ಬದಲಾಗಿ ಅವರು ಆ ಕಷ್ಟಗಳಿಂದ ಮತ್ತಷ್ಟು ಬಲಿಷ್ಠರಾಗಿದ್ದಾರೆ. ಕಠಿಣ ಪರಿಶ್ರಮದ ಫಲ ತಕ್ಷಣವೇ ದೊರಕದಿರಬಹುದು, ಆದ್ರೆ ಅದು ನಿಮ್ಮ ವ್ಯಕ್ತಿತ್ವವನ್ನ ರೂಪಿಸುತ್ತೆ. ಇದರಿಂದ ನೀವು ಇತರರಿಗಿಂತ ವಿಭಿನ್ನವಾಗಿ ಕಾಣಿಸ್ತೀರಿ. ಆಗ ಜನರು ನಿಮ್ಮ ಮೇಲೆ ನಂಬಿಕೆ ಇಡ್ತಾರೆ. ಆದುದರಿಂದ ಜೀವನದಲ್ಲಿ ಏನೇ ಬರಲಿ, ಪರಿಶ್ರಮ ಹಾಕೋದನ್ನ ಬಿಡಬೇಡಿ. ಅದು ನಿಮಗೆ ಗುರಿಯತ್ತ ತಲುಪಿಸೋದು ಮಾತ್ರವಲ್ಲ, ನಿಮ್ಮನ್ನ ಇನ್ನಷ್ಟು ಉತ್ತಮ ವ್ಯಕ್ತಿಯನ್ನಾಗಿ ಮಾಡುತ್ತೆ.